ಸಾವರ್ಕರು ಹಿಂದುತ್ವ ಬುಕ್ಕಲ್ಲಿ ಎಷ್ಟು ಬರೀತಾರೆ, ನಾಲ್ಕಾರು ಪಾಯಿಂಟ್ಸ್ ಭಾಳ ಹೇಳ್ತಾ ನಿಜ ಅವರೇ ಬರೀತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಅವ್ರು ಹೇಳ್ತಾರೆ ನೋಡಿ, ಅವ್ರು ಭಾಳ ಚೆನ್ನಾಗಿ ಹೇಳ್ತಾರೆ. ಯಾವುದು ಸಾವರ್ಕರ್ ಬರೆದಂಥ ಬುಕ್ಕು ಇವತ್ತಿಗೆ ಒಂದು ನೂರ ಮೂರು ವರ್ಷ ಆಯಿತು, ಒಂದು ನೂರ ಎರಡು ವರ್ಷ ಆಯಿತು. ಎರಡು ಸಾವಿರ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರಲ್ಲಿ ಬಂದಿದೆ ಅದು, ಇಪ್ಪತ್ತೆರಡರಲ್ಲಿ ಬರೆದು ಇಪ್ಪತ್ತ್ಮೂರಕ್ಕೆ ಬಂತು. ಅದನ್ನು ಕನ್ನಡದಲ್ಲಿ ಫಸ್ಟ್ ಟ್ರಾನ್ಸ್ಲೇಟ್ ಮಾಡಿದವರು ಹರ್ಡೇಕರ್ ಮಂಜಪ್ಪನವರು.
ಎಸ್,
ಇಪ್ಪತ್ನಾಲ್ಕರಲ್ಲೇ ಮಾಡಿದ್ದಾರೆ ಹರ್ಡೇಕರ್ ಮಂಜಪ್ಪನವರು, ಲಿಂಗಾಯತ ಪಂಥದ ದೊಡ್ಡ ಪ್ರವರ್ತಕರವರು. ಅವರು ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ಹಂಚಿದ್ರು ಅವರು. ನಿಮ್ಗೆ ಹೇಳ್ತೇನೆ, ಲಿಂಗಾಯತ ಹಂಚಿದ್ದು. ಅದರಲ್ಲಿ ಏನು ಹೇಳ್ತಾರೆ, ನಾಲ್ಕು ಪಾಯಿಂಟ್ಗಳು ನಿಮ್ಗೆ ಹೇಳ್ತೇನೆ ಸಾವರ್ಕರ್ದ ಹಿಂದುತ್ವದಲ್ಲಿ. ಹಿಂದುತ್ವ ಬೇರೆ, ಹಿಂದೂ ಬ ಅವರೇ ಹೇಳ್ತಾರೆ, ಹಿಂದುತ್ವ ಡೆಫಿನೇಷನ್ ಬೇರೆ, ಹಿಂದೂಯಿಸಮ್ ಬೇರೆ ಅಂತ ಅವರೇ ಹೇಳ್ತಾರೆ. ಮತ್ತು ಅದು ಕಾರಣ ಕೊಡ್ತಾರೆ. ಆ ಕಾರಣ ನಾನು ಒಪ್ಕೊಳ್ತೇನೆ ರೀ, ನೆನ್ಪಿಟ್ಕೊಳ್ಳಿ. ಅವ್ರು ಏನು ಹೇಳ್ತಾರೆ ಅದರಲ್ಲಿ, ಧಾರ್ಮಿಕವಾಗಿ ಜೈನರು ಜೈನರೇ, ಬೌದ್ಧರು ಬೌದ್ಧರೇ, ಸಿಕ್ಕರು ಸಿಕ್ಕರೇ, ಲಿಂಗಾಯತರು ಲಿಂಗಾಯತರೇ. ನಾನು ಇವತ್ತು ಹೇಳ್ತಾ ಇಲ್ಲ ರೀ, ಸಾವರ್ಕರ್ ಎರಡು ಸಾವಿರದ ಒಂದು ನೂರ ಮೂರು ವರ್ಷ ಎರಡು ವರ್ಷದಿಂದ ಹೇಳಿದ್ದಾರೆ ಸಾವರ್ಕರ್ ಬುಕ್ಕಲ್ಲಿ ಲಿಂಗಾಯತ ಲಿಂಗಾಯತರೇ. ಆದರೆ ಜನಾಂಗೀಯವಾಗಿ, ಒಂದು ರಾಷ್ಟ್ರವಾಗಿ, ಒಂದು ಜೆನೆಟಿಕಲಿ ನಾವೆಲ್ಲರೂ ಹಿಂದೂಗಳೇ. ಯಾರ ಭಿನ್ನಾಭಿಪ್ರಾಯ ಇದೆ ಇದಕ್ಕೆ? ಜನಾಂಗೀಯವಾಗಿ ಒಂದು ರೇಸ್ ಹೌದು, ನಮ್ಮಲ್ಲೆಲ್ಲ ಅದೇ ರೇಸ್ ಇದೆ. ರಾಷ್ಟ್ರವಾಗಿ ಹೌದು, ನಮ್ಮ ರಾಷ್ಟ್ರವಾಗಿ ಹೌದು. ಓಕೆ, ಧಾರ್ಮಿಕವಾಗಿ ಅಲ್ಲ, ಒಂದು ರಾಷ್ಟ್ರವಾಗಿ, ಒಂದು ಜನಾಂಗವಾಗಿ ನಾವು ಹಿಂದೂಗಳೇ. ಅದಕ್ಕೆ ಅವ್ರು ಏನು ಡೆಫಿನೇಷನ್ ಕೊಟ್ಟರು, ಯಾರ ಪುಣ್ಯಭೂಮಿ, ಯಾರ ಜನ್ಮ ಜನ್ಮಭೂಮಿ ಎಲ್ಲಿದೆಯೋ ಅದು ಭಾರತೀಯರು ಅಂತ ಹೇಳಿದ್ರು. ಇದಕ್ಕೋಸ್ಕರ ಹೇಳಿದ್ರು ಅವರು. ಅವಾಗ ಏನಾಗ್ಬಿಡ್ತು, ನಿಮ್ಮ ಈ ಸಿಖ್ಖರು, ಜೈನರು, ಸಾರಿ ಮುಸಲ್ಮಾನರು, ಪಾರ್ಸಿಗಳು, ಕ್ರಿಶ್ಚಿಯನ್ರು ಹೊರಗೆ ಹೋಗ್ಬಿಟ್ರು. ಯಾಕಂದ್ರೆ ಪುಣ್ಯಭೂಮಿ ಬೇರೆ ಕಡೆ ಇದೆ ಅವ್ರದ್ದು. ಅವ್ರು ಹೇಳಿದ್ರು ಇದಕ್ಕೆ ಇದು ಹಿಂದುತ್ವ. ಹಿಂದುತ್ವ ಅನ್ನೋದು ಬೇರೆ ತತ್ವ, ಹಿಂದೂಯಿಸಮ್ಗೆ ಈಕ್ವಲ್ ಮಾಡಬಾರ್ದು ಅಂತ ಅವರೇ ಹೇಳ್ತಾರೆ. ಆ ಅರ್ಥದಲ್ಲಿ ಅವನು ಹೇಳ್ತಾರೆ, ನೀವೆಲ್ಲರೂ ನೀವು ಕೆಲವರು ಕೇಳ್ತೀರಿ, ನೀವು ಹಿಂದೂ ಧರ್ಮ ಯಾಕೆ ಹೊಡಿತಾ ಇದ್ದೀರಿ? ನಾವು ಎಲ್ಲಿ ಹೊಡಿತಿದ್ದೇವೆ ಸ್ವಾಮಿ? ಈ ಮೂರು ಅರ್ಥದಲ್ಲಿ ನಾವು ಹಿಂದೂಗಳು ಅಲ್ಲ ಅಂತ ಯಾವನು ಹೇಳಿದ್ದಾನೆ? ನಾನು ಇವತ್ತು ಸಾರ್ವಜನಿಕ ಹೇಳ್ತಾ ಇದ್ದೀನಿ, ಭೌಗೋಳಿಕವಾಗಿ, ರಾಷ್ಟ್ರೀಯತೆ ದೃಷ್ಟಿಯಿಂದ ಮತ್ತು ಒಬ್ಬ ಜನಾಂಗೀಯ ದೃಷ್ಟಿಯಿಂದ ಈ ಹುಟ್ಟು ದೇಶ ಹುಟ್ಟು ಇನ್ಕ್ಲೂಡಿಂಗ್ ಎಲ್ಲರೂ ಹಿಂದೂಗಳೇ, ಅದ್ರಾಗ ಯಾವ ತತ್ವ ಡಿಫ್ರೆನ್ಸ್ ಇಲ್ಲ.
ಜನಾಂಗೀಯವಾಗಿ.
ಹಿಂದುತ್ವದಲ್ಲಿ ಅದು ಹೇಳಿದ್ದಾರೆ, ಅದನ್ನು ಸಾವರ್ಕರೇ ಹೇಳಿದ್ದಾರೆ. ಓಕೆ, ಲಿಂಗಾಯತರ ಬಗ್ಗೆನೇ ಹೇಳಿದ್ದಾರೆ. ಇದು ಹೊಸ ನಾನು ಸೇರಿಸ್ತಾ ಇಲ್ಲ, ಬುಕ್ಕನ್ನು ತೆಗೆದು ಬಿಡಿ ಅಂತ ಎಂಟು ಚಾಪ್ ಎಂಟು ಚಾಪ್ಟರ್ಗಳು ಬಂದಿದೆ ಅವರು, ಎಂಟು ಕಡೆ ಬಂದಿದೆ. ಅದನ್ನು ಮಾಡಿಕೊಂಡು ನಾನು ಈ ಯಾವುದಾದ್ರು ಒಂದು ಜನ ಬರ್ತಾರೆ ಸಮಾಜ ಬುಕ್ಕಿಯಲ್ಲಿ ಒಂದು ದೊಡ್ಡ ಆರ್ಟಿಕಲೇ ಬರೆದೆ. ಅದಕ್ಕೆ ಒಳ್ಳೊಳ್ಳೆ ಕಮೆಂಟ್ ಬಂದವು ರೀ. ಬರೆದವರೆಲ್ಲ R S S B J P ಬರ್ತಾರೆ ಕಮೆಂಟ್. ಅದನ್ನು ಇವು ಅರ್ಥ ಮಾಡ್ಕೊಳ್ಳೋರು ಏನು ಮಾತಾಡೋ ಅಪಾರ್ಥ ಕಲ್ಪಿಸೋ ಅಗತ್ಯ.